ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಬೇರೆಯವರ ಕೈ ಕೆಳಗೆ 9 to 5 job ಮಾಡಿನೂ ಕೆಲಸದಲ್ಲಿ ತೃಪ್ತಿ ಅಥವಾ ನಿಮ್ಮ ಕೆಲಸಕ್ಕೆ ಅನುಗುಣವಾಗಿ ಸ್ಯಾಲ್ರಿ ಸಿಗ್ತಿಲ್ಲ ಅಂದರೆ, ಶ್ರಮವಿಲ್ಲದೆ ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ರೆ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ತಿಂಗಳಿಗೆ 60,000ದಿಂದ 70,000ದ ತನಕ ಇನ್ಕಮ್ ಪಡೆಯುವಂತಹ ಪ್ಲ್ಯಾನ್ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ವಿಡಿಯೋನ
ಬ್ಯಾಂಕ್ನಲ್ಲಿ ಸೇವಿಂಗ್ ಮತ್ತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಅದರಿಂದ ಬಡ್ಡಿ ಪಡೆದುಕೊಳ್ಳುವಂತಹ ವಿಧಾನ ಒಂದಾದ್ರೆ, ಬ್ಯಾಂಕ್ ಜೊತೆಗೆ ಬಿಸ್ನೆಸ್ ಮಾಡಿ ತಿಂಗಳಿಗೆ 60,000ದಿಂದ 70,000 ಆದಾಯ ಗಳಿಸುವಂತಹ ಅವಕಾಶ ಕೂಡ ಇದೆ. ಡಿಜಿಟಲ್ ಇಂಡಿಯಾದಲ್ಲಿ ಉದ್ಯಮ ಸ್ಟಾರ್ಟಪ್ ಆರಂಭ ಮಾಡೋದಕ್ಕೆ ಗೌರ್ಮೆಂಟಿಂದ ಉತ್ತಮ ಪ್ರೋತ್ಸಾಹ, ಆರ್ಥಿಕ ನೆರವು, ಸಾಲ ಸೌಲಭ್ಯ ಇರುತ್ತೆ. ಬ್ಯಾಂಕ್ ಜೊತೆಗೆ ಬಿಸ್ನೆಸ್ ಮಾಡುವಂತಹ ವಿಧಾನ ಹೆಚ್ಚಿನವರಿಗೆ ಗೊತ್ತಿಲ್ಲ. ದೇಶದ ಅತಿದೊಡ್ಡ ಬ್ಯಾಂಕ್ ಆಗಿರುವಂತಹ SBI bank ಜೊತೆಗೆ ಬಿಸ್ನೆಸ್ ಮಾಡೋದಕ್ಕೆ ಅವಕಾಶ ನೀಡ್ತಿದೆ. SBI ATM ಫ್ರಾಂಚೈಸಿಯನ್ನ ತೆಗೆದುಕೊಳ್ಳುವ ಮೂಲಕ ಸ್ವ ಉದ್ಯೋಗವನ್ನ ಶುರು ಮಾಡಬಹುದು. ನೀವಿಲ್ಲಿ ಗಮನಿಸಬೇಕಾದಂತಹ ಒಂದು ಅಂಶ ಅಂತಂದ್ರೆ, SBI bank ಯಾವತ್ತೂ ಕೂಡ ATM ಮಷಿನ್ಗಳನ್ನ ಇನ್ಸ್ಟಾಲ್ ಮಾಡೋದಿಲ್ಲ. ಇದನ್ನ ಖಾಸಗಿ ಕಂಪನಿಗಳಿಗೆ ಗುತ್ತಿಗೆ ಕಂಪನಿಗಳು ATM installation ಫ್ರಾಂಚೈಸಿಯನ್ನ ಪಡ್ಕೊಂಡಿದೆ.
ಕೆಲ
ಈ ಕಂಪನಿಗಳು ದೇಶದಲ್ಲಿ ಎಲ್ಲಾ ಕಡೆ ATM ಕೇಂದ್ರಗಳನ್ನ ಗುರುತಿಸಿ ATM machine ಅನ್ನ ಇನ್ಸ್ಟಾಲ್ ಮಾಡುತ್ತವೆ. ಇದರಿಂದ ಇನ್ಕಮ್ ಗಳಿಸೋಕೆ ಆಸಕ್ತಿ ಇರುವವರು ಫ್ರಾಂಚೈಸಿ ಅನುಮತಿ ಪಡೆದಿರುವಂತಹ ಕಂಪನಿಗಳಿಗೆ ಅರ್ಜಿಯನ್ನ ಸಲ್ಲಿಸಿ ATM machine ಅನ್ನ ಸ್ಥಾಪಿಸಬಹುದು. ನೀವು ಕೊಟ್ಟಿರುವಂತಹ ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆದ ನಂತರ ಕಂಪನಿಗಳು ನೀವು ಹೇಳುವಂಥ ಜಾಗದಲ್ಲಿ ATM ಮಷೀನನ್ನು ಇನ್ಸ್ಟಾಲ್ ಮಾಡ್ತಾರೆ. ಇನ್ನು ATM machine ಇನ್ಸ್ಟಾಲೇಷನ್ಗೆ ಯಾವ ರೀತಿಯ ಸ್ಥಳದ ಅಗತ್ಯ ಇರುತ್ತೆ ಅಂತ ನೋಡೋದಾದ್ರೆ, ಕನಿಷ್ಠ 50ರಿಂದ 60 ಚದರ ಅಡಿ ಇರಬೇಕಾಗುತ್ತೆ. ಶಟರ್ ಡೋರ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಹೊಂದಿರಬೇಕಾಗುತ್ತೆ. ಆ ಕಟ್ಟಡ ಅಥವಾ ಸೆಂಟರ್ಗೆ 24 ಅವರ್ಸ್ ವಿದ್ಯುತ್ ಸಂಪರ್ಕ ಇರಬೇಕಾಗುತ್ತೆ. ಅದು 1 ಕಿಲೋವ್ಯಾಟ್ ವಿದ್ಯುತ್ ಸಂಪರ್ಕ.
ನೀವು ಶುರು
ಮಾಡೋಕೆ ಹೊರಟಿರುವಂತಹ ATM ಸೆಂಟರ್ಗೂ ಮತ್ತೊಂದು ATM ಸೆಂಟರ್ಗೂ ಕನಿಷ್ಠ 100 ಮೀಟರ್ ದೂರದಲ್ಲಿ ಇರಬೇಕು. ಪ್ರತಿದಿನ ಕನಿಷ್ಠ ಅಂತಂದ್ರೂ 300 ಟ್ರಾನ್ಸಾಕ್ಷನ್ ಆಗಬೇಕು. ಇನ್ನು ಬಿಲ್ಡಿಂಗ್, ಸೆಂಟರ್ ಮತ್ತೆ ಆ ಸ್ಥಳಗಳಿಗೆ NOC certificate. Tata Indicash, Muthoot ATM, India One ATM ಇವುಗಳು SBI ATM ಅನ್ನ ಇನ್ಸ್ಟಾಲ್ ಮಾಡೋದಕ್ಕೆ ಗುತ್ತಿಗೆ ಪಡ್ಕೊಂಡಿರುವಂತಹ ಖಾಸಗಿ ಕಂಪನಿಗಳು. ಈ ಕಂಪನಿಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಿ ನೀವು ATM machine ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಇದಕ್ಕೆ ನೀವು 2 ಲಕ್ಷ ರೂಪಾಯಿ ಸೆಕ್ಯೂರಿಟಿ ಡಿಪಾಸಿಟ್ ಅನ್ನ ಇಡಬೇಕಾಗುತ್ತೆ. ಇದು ರಿಫಂಡೆಬಲ್ ಆಗಿರುತ್ತೆ. ಇದರ ಜೊತೆಗೆ 3 ಲಕ್ಷ ರೂಪಾಯಿ ವರ್ಕಿಂಗ್ ಕ್ಯಾಪಿಟಲ್ ಮೊತ್ತವಾಗಿ, ಅಂದ್ರೆ ಒಟ್ಟು 5 ಲಕ್ಷ ರೂಪಾಯಿ ಬಂಡವಾಳದಲ್ಲಿ ಬ್ಯಾಂಕ್ ಜೊತೆ ಬಿಸ್ನೆಸ್ ಅನ್ನ ಆರಂಭಿಸೋದಕ್ಕೆ ಸಾಧ್ಯ ಇದೆ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ನಾವು ಮಾಡುವಂತಹ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.